ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ.ಎ ಸಮಾಜಶಾಸ್ತ್ರ ಕೋರ್ಸ್ 4 ಸಾಮಾಜಿಕ ಸಮಸ್ಯೆಗಳ ಅಧ್ಯಯನದಲ್ಲಿ 5 ಅಂಕದ ಪ್ರಶ್ನೆ, 10 ಅಂಕದ ಪ್ರಶ್ನೆ ಹಾಗೆ 15 ಅಂಕಕ್ಕೆ ಬಂದಿರುವ ಪ್ರಶ್ನೆಗಳ ಸಂಪೂರ್ಣವಾಗಿ ವಿವರಣೆಯನ್ನು ತಿಳಿತಾ ಹೋಗುವ. ಮೊದಲಿಗೆ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ನೋಡಿಕೊಳ್ಳುವ. ಅಂತಿಮ ಬಿ.ಎ ಸಮಾಜಶಾಸ್ತ್ರ ಕೋರ್ಸ್ 4ರಲ್ಲಿ, ಕೋರ್ಸ್ 4 ಸಾಮಾಜಿಕ ಸಮಸ್ಯೆಗಳ ಅಧ್ಯಯನದಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆ. ವಿಭಾಗ ಎ ಯಾವಾಗಲೂ 5 ಅಂಕದ ಪ್ರಶ್ನೆಗಳು ಬರುವಂಥದ್ದು. ಯಾವುದೆಲ್ಲ ಪ್ರಶ್ನೆಗಳು ಬಂದಿದೆ ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಸಾಮಾಜಿಕ ಸಮಸ್ಯೆಗಳನ್ನು ವ್ಯಾಖ್ಯಾನಿಸಿ, ಸಾಮಾಜಿಕ ಸಂಘಟನೆ ಮತ್ತು ಸಾಮಾಜಿಕ ವಿಘಟನೆಯ ನಡುವಿನ ವ್ಯತ್ಯಾಸವನ್ನು ತಿಳಿಸಿ, ವೈವಾಹಿಕ ಸಂಘರ್ಷಕ್ಕೆ ಕಾರಣಗಳನ್ನು ನೀಡಿ, ಭಿಕ್ಷಾಟನೆಯನ್ನು ವ್ಯಾಖ್ಯಾನಿಸಿ, ಬಾಲಾಪರಾಧದ ಬಗ್ಗೆ ಟಿಪ್ಪಣಿ ಬರೆಯಿರಿ, ಅಪೌಷ್ಟಿಕತೆ ಎಂದರೇನು. ಇವಿಷ್ಟು 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಇದರಲ್ಲಿ 4 ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ಅವರು 6 ಪ್ರಶ್ನೆಗಳನ್ನು ಕೊಡ್ತಾರೆ. ಇನ್ನು ನಾವು ಬರುವಂಥದ್ದು ವಿಭಾಗ ಬಿಯಲ್ಲಿ. ಇದು 10 ಅಂಕದ ಪ್ರಶ್ನೆ. ಅವರು 5 ಪ್ರಶ್ನೆಗಳನ್ನು ಕೊಡ್ತಾರೆ. ನಾವು 3 ಪ್ರಶ್ನೆಗಳಿಗೆ ಉತ್ತರವನ್ನು ಬರೀಬೇಕಾಗ್ತದೆ. ಒಂದು, ವೈವಾಹಿಕ ಸಮಾಲೋಚನೆ ಎಂದರೇನು? ವೈವಾಹಿಕ ಸಮಾಲೋಚನೆಯ ಉದ್ದೇಶಗಳನ್ನು ವಿವರಿಸಿ. ಯುವ ಅಶಾಂತಿಗೆ ಕಾರಣಗಳನ್ನು ಚರ್ಚಿಸಿ. ಅಧಿಕ ಜನಬಾಹುಳ್ಯದ ಪ್ರತಿಕೂಲ ಪರಿಣಾಮಗಳನ್ನು ನಿಗ್ರಹಿಸಲು ಇರುವ ಪರಿಹಾರಾತ್ಮಕ ಕ್ರಮಗಳನ್ನು ಪರಿಶೀಲಿಸಿ. ಸಮಾಜದ ಮೇಲೆ ಕಪ್ಪು ಹಣದ ಪ್ರಭಾವವನ್ನು ವಿಶ್ಲೇಷಿಸಿ. ಶಿಕ್ಷೆಯ ವಿಧಗಳನ್ನು ವಿವರಿಸಿ. ಇವಿಷ್ಟು 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆಗಳಾಗಿದೆ. ಇನ್ನು ವಿಭಾಗ ಸಿಯಲ್ಲಿ 15 ಅಂಕದ ಪ್ರಶ್ನೆಗಳು. 15 ಅಂಕದ ಪ್ರಶ್ನೆಗಳಲ್ಲಿ ಬಂದಿರುವಂತಹ ಪ್ರಶ್ನೆಗಳು: ಒಂದು, ಸಮುದಾಯಿಕ ವಿಘಟನೆಗೆ ಕಾರಣವಾದ ಅಂಶಗಳನ್ನು ವಿಶ್ಲೇಷಿಸಿ. ಅಪರಾಧ ಎಂದರೇನು? ಅಪರಾಧವನ್ನು ತಡೆಗಟ್ಟುವ ಕ್ರಮಗಳನ್ನು ವಿವರಿಸಿ. ನಿರುದ್ಯೋಗವನ್ನು ವ್ಯಾಖ್ಯಾನಿಸಿ. ನಿರುದ್ಯೋಗಕ್ಕೆ ಕಾರಣಗಳನ್ನು ವಿವರಿಸಿ. ವೇಶ್ಯಾವೃತ್ತಿಯ ಕಾರಣ ಮತ್ತು ಪರಿಣಾಮಗಳನ್ನು ಪರಿಶೀಲಿಸಿ. ಇವಿಷ್ಟು ಪ್ರಶ್ನೆಗಳು 15 ಅಂಕಕ್ಕೆ ಬಂದಿದೆ. 4 ಪ್ರಶ್ನೆಗಳನ್ನು ಕೊಡ್ತಾರೆ. ಅದರಲ್ಲಿ ನಾವು 2 ಪ್ರಶ್ನೆಗೆ ಉತ್ತರವನ್ನು ಬರೀಬೇಕಾಗ್ತದೆ. ಇನ್ನು ನಾವು ಟೆಕ್ಸ್ಟ್ ಬುಕ್ಕಲ್ಲಿರುವಂತಹ ಪ್ರಶ್ನೆಗಳನ್ನು ನೋಡ್ತಾ ಹೋಗುವ ಸ್ನೇಹಿತರೆ. ಇದೆಲ್ಲ ಕೂಡ ನಾನು ಹಳೆಯ ಪ್ರಶ್ನೆ ಪತ್ರಿಕೆಯಿಂದ ಗುರುತನ್ನು ಹಾಕ್ಕೊಂಡಿರುವಂಥದ್ದು. 2-3 ವರ್ಷದ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ಅದರಲ್ಲಿ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳನ್ನೇ ನಾನು ಇಲ್ಲಿ ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಈಗಾಗಲೇ ನೀವು ನನ್ನ ಹಳೆಯ ವಿಡಿಯೋದಲ್ಲಿ ನೋಡಿದರೆ ನಾನು ಸಂಪೂರ್ಣವಾಗಿ ಅದನ್ನು ನಿಮಗೆ ತಿಳಿಸಿದ್ದೆ. ಇವತ್ತು ಮತ್ತೊಮ್ಮೆ ಅದನ್ನು ತಿಳಿಸ್ತಾ ಹೋಗ್ತೇನೆ. ಯಾವುದನ್ನೆಲ್ಲ ಓದ್ಕೊಳ್ಬೇಕು, ಎಷ್ಟು ಅಂಕಕ್ಕೆ ಬಂದಿದೆ, ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳನ್ನು ಎಲ್ಲವನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೇನೆ. ಘಟಕ 2ರಿಂದ ಓದ್ಕೊಳ್ಳುವಂಥದ್ದು.
ಸಾಮಾಜಿಕ ಸಂಘಟನೆಯ ಅರ್ಥ, ವ್ಯಾಖ್ಯೆ, ಸ್ವರೂಪ, ಸಾಮಾಜಿಕ ವಿಘಟನೆಯ ಅರ್ಥ, ವ್ಯಾಖ್ಯೆ, ಸ್ವರೂಪ, ಕಾರಣವನ್ನು ಓದ್ಕೊಳ್ಬೇಕು. ಅದು 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಹಾಗೆ ಸಾಮಾಜಿಕ ಸಂಘಟನೆಯ ಲಕ್ಷಣಗಳನ್ನು ಕೂಡ ಓದ್ಕೊಳ್ಬೇಕು. ಸಾಮಾಜಿಕ ಸಂಘಟನೆಯ ಲಕ್ಷಣಗಳು ಕೂಡ 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳಾಗಿದೆ. ಸಾಮಾಜಿಕ ವಿಘಟನೆಯ ಕಾರಣಗಳು ಕೂಡ 10 ಅಂಕಕ್ಕೆ ಬರುವಂತಹ ಪ್ರಶ್ನೆಗಳು. ಸಾಮಾಜಿಕ ಸಂಘಟನೆ ಮತ್ತು ಸಾಮಾಜಿಕ ವಿಘಟನೆ. ಇದು ಸಮುದಾಯದ ಸಂಘಟನೆ. ಅಲ್ಲಿ ಆರಂಭದಲ್ಲಿ ಸಾಮಾಜಿಕ ಸಂಘಟನೆ, ಇದು ಸಮುದಾಯದ ಸಂಘಟನೆ, ಸಮುದಾಯದ ವಿಘಟನೆ ಅರ್ಥ. ಸಮುದಾಯದ ಸಂಘರ್ಷದ ವಿಧಗಳು 5 ಅಂಕಕ್ಕೆ ಬರುವಂತಹ ಪ್ರಶ್ನೆಗಳು. ಇದು 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಗಳು. ಅದರ ಅರ್ಥವನ್ನು ಓದ್ಕೊಳ್ಳಿ, ಅದರ ವಿಧಗಳೇನೆಲ್ಲ ಇದೆ ಎನ್ನುವಂಥದ್ದನ್ನೆಲ್ಲ ಓದ್ಕೊಳ್ಳಿ ಸ್ನೇಹಿತರೆ. ಕಾರಣ ಮತ್ತು ಪರಿಣಾಮಗಳು, ಸಮುದಾಯದ ವಿಘಟನೆಗೆ ಕಾರಣಗಳು ಮತ್ತು ಪರಿಹಾರಗಳು 5 ಅಂಕಕ್ಕೆ ಬರುವಂತಹ ಪ್ರಶ್ನೆ. 5 ಅಂಕದ ಪ್ರಶ್ನೆಯನ್ನು ಪಾಯಿಂಟ್ಸನ್ನು ಮಾತ್ರ ಕಲ್ತ್ಕೊಳ್ಳಿ. ನಂತರ ವಿವರಣೆಯನ್ನು ನಿಮಗೆ ಅದಕ್ಕೆ ವಿವರಣೆ ಯಾವ ರೀತಿ ಬರೀಲಿಕ್ಕೆ ಸಾಧ್ಯವೋ ಅದೇ ರೀತಿಯಲ್ಲಿ ಬರಿತಾ ಹೋದರೆ ಆಯಿತು. ಅದರಿಂದ ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಿ. ಪಾಯಿಂಟ್ಸ್ಗಳು ತುಂಬಾ ಮುಖ್ಯ ಆಗಿರುತ್ತದೆ. ಸಮಯ ಇದ್ದಾಗಲೆಲ್ಲ ಆ ಪಾಯಿಂಟ್ಸ್ಗಳನ್ನು ಓದ್ತಾ ಹೋದರೆ ಆಯಿತು. ಇಲ್ಲಿ ಎಷ್ಟು ಅಂಕಕ್ಕೆ ಅಂತ ಕೆಲವೊಂದಕ್ಕೆ ಹಾಕಿದ್ದೇನೆ ನೋಡಿ, ಕೆಲವೊಂದಕ್ಕೆ ಇಲ್ಲಿ ಹಾಕಲಿಲ್ಲ. ಇನ್ನು ಬರುವಂಥದ್ದು ವೈವಾಹಿಕ. ನೋಡಿ, ಇಲ್ಲೊಂದಿದೆ, ವೈವಾಹಿಕ ಸಂಘರ್ಷಗಳಿಗೆ ಕಾರಣಗಳು. 5 ಅಂಕಕ್ಕೆ 2 ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂತಹ ಪ್ರಶ್ನೆ ವೈವಾಹಿಕ ಸಂಘರ್ಷಕ್ಕೆ ಕಾರಣಗಳು. ವೈವಾಹಿಕ ಸಂಘರ್ಷ ಆಗಲಿಕ್ಕೆ ಕಾರಣ ಏನು? ಮದುವೆ ಆದ ನಂತರ ಗಂಡ ಹೆಂಡತಿಯರ ನಡುವೆ ಜಗಳ ಆಗಲಿಕ್ಕೆ ಕಾರಣ ಏನು? ವೈವಾಹಿಕ ಸಂಘರ್ಷ ಬಗ್ಗೆ ಅವರು ಕೇಳುವಂಥದ್ದು. ಇನ್ನು ವರದಕ್ಷಿಣೆ ಮತ್ತು ವಿಚ್ಛೇದನೆಯಲ್ಲಿ ಯಾವ ಪ್ರಶ್ನೆ ಬಂದಿದೆ ಅಂತ ನೋಡುವ. ನೋಡಿ, ವರದಕ್ಷಿಣೆಯ ಕಾರಣಗಳನ್ನು 10 ಅಂಕಕ್ಕೆ 2 ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ದಾರೆ. ವರದಕ್ಷಿಣೆಯ ಕಾರಣಗಳು. ಇದರಲ್ಲಿ ನಾವು ಬ್ಲಾಕ್ 1ರಲ್ಲಿ ಅಷ್ಟೇ ಇರುವಂಥದ್ದು ಒಂದು ವೈವಾಹಿಕ ಸಂಘರ್ಷ, ಸಮುದಾಯಿಕ ವಿಘಟನೆ 5 ಅಂಕಕ್ಕೆ. ಇನ್ನು ಬರುವಂಥದ್ದೆಲ್ಲ ಬ್ಲಾಕ್ 2ರಲ್ಲಿ ವರದಕ್ಷಿಣೆಯ ಕಾರಣಗಳು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇನ್ನು ವಿಚ್ಛೇದನೆಗೆ ಸಂಬಂಧಿಸಿದ ಸಮರ್ಥ ಕಾರಣಗಳು, ಯಾಕೆ ವಿಚ್ಛೇದನೆ ಆಗ್ತಾ ಇದೆ, ಅದಕ್ಕೆ ಕಾರಣ ಏನು ಎನ್ನುವಂಥದ್ದು 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಕೆಲವೊಮ್ಮೆ 5 ಅಂಕಕ್ಕೂ ಕೂಡ ಅದನ್ನು ಕೇಳ್ತಾರೆ. ವೇಶ್ಯಾವೃತ್ತಿ ಎನ್ನುವಂಥದ್ದನ್ನು 5 ಅಂಕಕ್ಕೆ ಕೇಳ್ತಾರೆ. ಆವಾಗ ನಾವು ಸಂಪೂರ್ಣವಾಗಿ ವೇಶ್ಯಾವೃತ್ತಿಯ ಬಗ್ಗೆ ನಿಮಗೆ ಏನೆಲ್ಲ ಒಂದು ವಿಚಾರ ಗೊತ್ತಿದೆ ಅಥವಾ ಸಮಾಜದಲ್ಲಿ ಅದರ ಬಗ್ಗೆ ಏನೆಲ್ಲ ನಿಮಗೆ ವಿಷಯಗಳು ನೀವು ನಿಮ್ಮ ಕಿವಿಯಾರೆ ಕೇಳಿಕೊಂಡಿದ್ದೀರ, ಅದನ್ನೆಲ್ಲ ಬರಿತಾ ಹೋಗುವಂಥದ್ದು. ವೇಶ್ಯಾವೃತ್ತಿಯ ವಿಧಗಳು ಮತ್ತು ಕಾರಣಗಳು ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ 10 ಅಂಕಕ್ಕೆ ಕೇಳಿದ್ದಾರೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ 15 ಅಂಕಕ್ಕೂ ಕೂಡ ಕೇಳಿದ್ದಾರೆ. ಆದ್ದರಿಂದ ವೇಶ್ಯಾವೃತ್ತಿಯ ವಿಧಗಳು ಮತ್ತು ಕಾರಣಗಳು 10 ಅಂಕಕ್ಕೆ ಮತ್ತು 5 ಅಂಕಕ್ಕೆ ಎರಡೂ ಕೂಡ ಬರುವಂತಹ ಪ್ರಶ್ನೆ. ಇನ್ನು ವೇಶ್ಯಾವೃತ್ತಿಗೆ ಕಾರಣಗಳೇನು? ವೇಶ್ಯಾವೃತ್ತಿ ಮಾಡಲಿಕ್ಕೆ ಕಾರಣ 15 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಎರಡು ಕೂಡ ಓದ್ಕೊಳ್ಳಿ. ಒಮ್ಮೆ ಇಡೀ ಉತ್ತರವನ್ನು ಓದ್ಕೊಂಡು ಹೋದರೆ ನಿಮಗೆ ಅದನ್ನು ಹಾಗೆ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದರೆ ಇದೆಲ್ಲ ಕೂಡ ನಮ್ಮ ಒಂದು ಸಮಾಜದಲ್ಲಿರುವಂಥ ಒಂದು ವಿಷಯ ಆದ್ದರಿಂದ ಅದರ ಬಗ್ಗೆ ನಾವು ಅಲ್ಪ ಸ್ವಲ್ಪ ಕೆಲವೊಂದು ವಿಚಾರಗಳು ನಮಗೆ ಕೇಳಿರ್ತದೆ ಅಥವಾ ನಾವು ಓದಿರ್ತೇವೆ ಅಥವಾ ಬೇರೆಯವರ ಮುಖಾಂತರ ನಮಗೆ ಗೊತ್ತಾಗಿರ್ತದಲ್ಲ, ಆ ಎಲ್ಲ ವಿಚಾರಗಳನ್ನು ನಾವು ಬರೀತಾ ಹೋದ್ರಾಯಿತು. ಇನ್ನು ಬರುವಂಥದ್ದು ಅಪರಾಧ. ಅಪರಾಧ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಅಪರಾಧ ಅಂತ ಹೇಳಿದಾಗ ಮೊದಲಿಗೆ ಅಪರಾಧದ ಅರ್ಥವನ್ನು ಬರೆಯಬೇಕು. ಕಾನೂನಿಂದ ನಿಷೇಧಿಸಲ್ಪಟ್ಟ ನಡವಳಿಕೆಯೇ ಅಪರಾಧ. ಅದಾದ ನಂತರ ಅಪರಾಧದ ಒಂದು 5 ಸಮಾಜಶಾಸ್ತ್ರೀಯ ಸಿದ್ಧಾಂತಗಳು, ಅಪರಾಧದ ಅಂಶಗಳನ್ನು ಬರೀಬೇಕು ನಾವು. ಅದರಲ್ಲಿ ವೈಯಕ್ತಿಕ ಕಾರಣ ಆಗಿರ್ಬೋದು, ರಾಜಕೀಯ ಕಾರಣ, ಸಮವಯಸ್ಕರ ಕಾರಣ, ಅದೆಲ್ಲ ನಾವು ಅಪರಾಧ ಮಾಡಲಿಕ್ಕೆ ಇರುವಂಥ ಕಾರಣಗಳು. ಇನ್ನು ಅಪರಾಧದ ವಿಧಗಳು, ಅಪರಾಧದ ವಿಧಗಳನ್ನು ಕೂಡ ಓದ್ಕೊಳ್ಳಿ, ಅದು ಕೂಡ 5 ಅಂಕಕ್ಕೆ ಬರುವಂತಹ ಪ್ರಶ್ನೆ. ಇನ್ನು ಶಿಕ್ಷೆ, ಶಿಕ್ಷೆ 10 ಅಂಕಕ್ಕೆ ಕೇಳಿದ್ದಾರೆ. ಶಿಕ್ಷೆಯ ವಿಧಗಳು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಶಿಕ್ಷೆಯ ವಿಧಗಳು 15 ಅಂಕಕ್ಕೆ ಕೇಳಿದ್ದಾರೆ ಸ್ನೇಹಿತರೆ. ಇನ್ನು ಬಾಲಾಪರಾಧ, ಬಾಲಾಪರಾಧದಿಂದಲೂ ಕೂಡ ಪ್ರಶ್ನೆಗಳು ಬರ್ತದೆ. ಬಾಲಾಪರಾಧಕ್ಕೆ ಕಾರಣಗಳೇನು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಬಾಲಾಪರಾಧದ ಕಾರಣಗಳು 10 ಅಂಕಕ್ಕೆ ಬರುವಂತಹ ಪ್ರಶ್ನೆಯಾಗಿದೆ. ಅದನ್ನು ನೋಡ್ಕೊಳ್ಳಿ, ಆ ಪಾಯಿಂಟ್ಸ್ಗಳನ್ನು ನಿಮ್ಮ ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಳಿ. ಇಲ್ಲಾಂದರೆ ಒಂದು ಪೇಪರ್ ಅಥವಾ ಒಂದು ಪೇಪರ್ ಶೀಟ್ ಮಾಡಿಕೊಂಡು ಆ ಪೇಪರಲ್ಲೇ ಅವನ್ನು ಬರ್ಕೊಳ್ಳಿ. ಇನ್ನು ಮದ್ಯಪಾನ, ಮದ್ಯಪಾನದ ಬಗ್ಗೆ ಕೂಡ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಮದ್ಯಪಾನ ಅಥವಾ ಕುಡುಕರ ಬಗೆಗಳು 5 ಅಂಕಕ್ಕೆ ಬರುವಂತಹ ಪ್ರಶ್ನೆ. ಕುಡುಕರಿಗೆ ಮದ್ಯವ್ಯಸನಕ್ಕೆ ಕಾರಣಗಳು, ಅದು ಕೂಡ 5 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಇದಾದ ನಂತರ ಭ್ರಷ್ಟಾಚಾರ, ಭ್ರಷ್ಟಾಚಾರದ ಕಾರಣಗಳು, ಪರಿಣಾಮಗಳು, ಕ್ಷೇತ್ರಗಳು 10 ಅಂಕಕ್ಕೂ ಕೂಡ ಕೇಳಿದ್ದಾರೆ, 15 ಅಂಕಕ್ಕೂ ಕೂಡ ಕೇಳಿರುವಂತಹ ಪ್ರಶ್ನೆ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ ಭ್ರಷ್ಟಾಚಾರ. ಭ್ರಷ್ಟಾಚಾರದ ಕಾರಣಗಳು, ಭ್ರಷ್ಟಾಚಾರದ ಪರಿಣಾಮಗಳು, ಭ್ರಷ್ಟಾಚಾರದ ಕ್ಷೇತ್ರಗಳು, ಭ್ರಷ್ಟಾಚಾರಗಳನ್ನು ತಡೆಗಟ್ಟುವುದರ ಬಗ್ಗೆ ಎಲ್ಲವನ್ನು ಕೂಡ ನೀವು ಓದ್ಕೊಳ್ಬೇಕು. ಆ ಪಾಯಿಂಟ್ಸ್ಗಳನ್ನು ಅರ್ಥ ಮಾಡಿಕೊಳ್ಳಿ. ಕಾರಣ ಮತ್ತು ಪರಿಣಾಮಗಳು, ಕ್ಷೇತ್ರಗಳು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಅದನ್ನು ಸರಿಯಾಗಿ ಪಾಯಿಂಟ್ಸ್ ಬರೆದು ಓದ್ಕೊಳ್ಳಿ. ಭ್ರಷ್ಟಾಚಾರ ತಡೆಗಟ್ಟುವುದು ಹೇಗೆ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ.
ಇನ್ನು ಇದಾದ ನಂತರ ನಾವು ಆತಂಕವಾದ ಎನ್ನುವಂಥದ್ದು ಕೂಡ 5 ಅಂಕಕ್ಕೆ ಕೇಳ್ತಾರೆ. ಆತಂಕವಾದದ ಬಗ್ಗೆ ಬರೀರಿ, ಅಥವಾ ಆತಂಕವಾದದ ಕಾರಣಗಳು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಆತಂಕವಾದದ ಕಾರಣಗಳು. ಮೊದಲಿಗೆ ನಾವು ಆತಂಕವಾದ ಅಂದರೆ ಏನು ಎನ್ನುವಂಥ ಅರ್ಥವನ್ನು ತಿಳ್ಕೊಳ್ಬೇಕು. ಆವಾಗ ನಮಗೆಲ್ಲವನ್ನು ಕೂಡ ಬರೀಲಿಕ್ಕಾಗ್ತದೆ. ಆತಂಕವಾದ ಅಂದರೆ ಸಮಾಜದ ಜನರಲ್ಲಿ ಭಯ ಮತ್ತು ಅಭದ್ರತೆಯನ್ನು ಹುಟ್ಟಿಸುವಂಥ ಒಂದು ಕ್ರಿಯೆ ಇದೆಯಲ್ಲ, ಅದುವೇ ಆತಂಕ. ಭಯ ಹುಟ್ಟಿಸುವಂಥ ಒಂದು ಕ್ರಿಯೆಯೇ ಆತಂಕವಾದ. ಆತಂಕವಾದಕ್ಕೆ ಕಾರಣಗಳು 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಭಿಕ್ಷಾಟನೆ. ಭಿಕ್ಷಾಟನೆ 10 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ವಿಸ್ತಾರ, ಭಿಕ್ಷಾಟನೆಯ ವಿಸ್ತಾರ ಮತ್ತು ವಿಧಗಳು 10 ಅಂಕಕ್ಕೆ ಓದ್ಕೊಳ್ಳಿ. 10 ಅಂಕಕ್ಕೆ ಅದು ಭಿಕ್ಷಾಟನೆಯ ಬಗ್ಗೆ ಬರುವಂತಹ ಪ್ರಶ್ನೆಯಾಗಿದೆ. 10 ಅಂಕಕ್ಕಾದರೆ ನೀವು 3ರಿಂದ 4 ಪುಟದಷ್ಟಾದರೂ ಬರೀರಿ. 5 ಅಂಕಕ್ಕೆ 1-1.5 ಪುಟದಷ್ಟು ಬರೀಬೇಕು. ಹಾಗೆಯೇ 15 ಅಂಕಕ್ಕಾಗುವಾಗ 4ರಿಂದ 5 ಪುಟ ಆದರೂ ಬರೀಬೇಕಾಗ್ತದೆ. ವೃದ್ಧಾಪ್ಯವಾಗುತ್ತಿರುವ ಪ್ರಕ್ರಿಯೆಯ ಸಿದ್ಧಾಂತಗಳನ್ನು 10 ಅಂಕಕ್ಕೆ ಕೇಳಿದ್ದಾರೆ, ಅದನ್ನು ಓದ್ಕೊಳ್ಳಿ. ವೃದ್ಧಾಪ್ಯದ ಸಮಸ್ಯೆಗಳು, ವಯೋವೃದ್ಧರ ಸಮಸ್ಯೆಗಳನ್ನು ಕೂಡ 10 ಅಂಕಕ್ಕೆ ಅಥವಾ 5 ಅಂಕಕ್ಕೆ ಕೇಳ್ತಾರೆ, ಅದನ್ನು ಓದ್ಕೊಳ್ಳಿ. ಅದಕ್ಕೆ ಪರಿಹಾರ ಏನು, ವಯೋವೃದ್ಧರಿಗೆ ಸಮಸ್ಯೆ ಆಗ್ತದಲ್ಲ, ಅದಕ್ಕೆ ಪರಿಹಾರಾತ್ಮಕ ಕ್ರಮಗಳನ್ನು ಕೂಡ ಕೇಳಿದ್ದಾರೆ. ವಯೋವೃದ್ಧರ ಸಮಸ್ಯೆ ಮತ್ತು ಪರಿಹಾರ ಅಂತ ಜೊತೆಯಾಗಿ ಕೇಳಿದಾಗ ಅವರು 15 ಅಂಕಕ್ಕೆ ಕೇಳ್ತಾರೆ. ಇನ್ನು ಯುವ ಅಶಾಂತಿ, ಯುವ ಅಶಾಂತಿಯ ಬಗ್ಗೆ 10 ಅಂಕಕ್ಕೆ ಬಂದಿದೆ. ಯುವ ಅಶಾಂತಿಯ ಅರ್ಥ, ಅದಾದ ನಂತರ ಯುವ ಅಶಾಂತಿಗೆ ಕಾರಣಗಳೇನು, ಅದನ್ನೆಲ್ಲ ನಾವು ಯುವ ಅಶಾಂತಿ ಅಂದರೆ ಈ ಒಂದು ಚಿಕ್ಕ ವಯಸ್ಸಿನವರ ಅಲ್ಲಿ ಅಶಾಂತಿಗೆ ಕಾರಣ ಏನು, ಅದರ ಪರಿಣಾಮ ಏನು ಅಂತ 15 ಅಂಕಕ್ಕೆ ಕೇಳಿದ್ದಾರೆ. ಯುವ ಅಶಾಂತಿಯ ಪರಿಣಾಮ 15 ಅಂಕಕ್ಕೆ ಬರಿಬೇಕು. ಆಗ ನಾವು ಯುವ ಅಶಾಂತಿಯ ಅರ್ಥವನ್ನು ಬರೆದು ನಂತರ ಅದರ ಕಾರಣಗಳನ್ನು ಬರೆದು ಅದರ ಪರಿಹಾರವನ್ನು ಕೂಡ ಬರೀತಾ ಹೋಗಬೇಕು. ಇನ್ನು ಬ್ಲಾಕ್ 4ರಲ್ಲಿ ಬರುವಂಥದ್ದು ನಿರುದ್ಯೋಗ. ನಿರುದ್ಯೋಗದ ಕಾರಣ ಪರಿಣಾಮಗಳು 15 ಅಂಕಕ್ಕೆ ಬರುವಂತಹ ಪ್ರಶ್ನೆ, ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂಥದ್ದು ನಿರುದ್ಯೋಗದ ಕಾರಣ ಮತ್ತು ಅದರ ಪರಿಹಾರಗಳು. ಇನ್ನು ಬರುವಂಥದ್ದು ಕಪ್ಪು ಹಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಪ್ರಶ್ನೆ ಕಪ್ಪು ಹಣ. ಬಂದೇ ಬರುವಂತಹ, ರಿಪೀಟ್ ಆಗಿ ಕೇಳುವಂತಹ ಒಂದು ಪ್ರಶ್ನೆ ಕಪ್ಪು ಹಣದ ಬಗ್ಗೆ. ಕಪ್ಪು ಹಣದ ಕಾರಣ ಮತ್ತು ಕಪ್ಪು ಹಣದ ಪರಿಣಾಮಗಳು 10 ಅಂಕಕ್ಕೂ ಕೂಡ ಕೇಳ್ತಾರೆ, 5 ಅಂಕಕ್ಕೂ ಕೇಳುವಂತಹ ಪ್ರಶ್ನೆ. ಕಪ್ಪು ಹಣದ ಕಾರಣ, ಕಪ್ಪು ಹಣದ ಪರಿಣಾಮಗಳು 10 ಅಂಕಕ್ಕೆ ಕೇಳ್ತಾರೆ, 5 ಅಂಕಕ್ಕೂ ಕೂಡ ಕೇಳುವಂತಹ ಒಂದು ಪ್ರಶ್ನೆಯಾಗಿದೆ. ಇನ್ನು ಅಪೌಷ್ಟಿಕತೆ, ಅಪೌಷ್ಟಿಕತೆ 15 ಅಂಕಕ್ಕೆ ಬರುವಂಥ, ಹೆಚ್ಚಾಗಿ ಈ ಅಪೌಷ್ಟಿಕತೆ ಎನ್ನುವಂತಹ ಪ್ರಶ್ನೆಯನ್ನು ಅವರು 15 ಅಂಕಕ್ಕೆ ಕೇಳ್ತಾರೆ. ಆಗ ನಾವು ಸಂಪೂರ್ಣ ಅಪೌಷ್ಟಿಕತೆಯ ಸಮಸ್ಯೆಗಳನ್ನು ಬರಿತಾ ಹೋಗಬೇಕು. ಪುಟ ಸಂಖ್ಯೆ 416ರಲ್ಲಿದೆ ನೋಡಿ, ಅಪೌಷ್ಟಿಕತೆಯ ಸಮಸ್ಯೆಗಳು, ಬೇರೆ ಬೇರೆ ಸಮಸ್ಯೆಗಳು, ಅಪೌಷ್ಟಿಕತೆಯಿಂದಾಗಿ ಏನೆಲ್ಲ ಸಮಸ್ಯೆಗಳು ಉಂಟಾಗ್ತದೆ ಅಂತ ಬರುವಂಥದ್ದು, ಮತ್ತು ಅದಕ್ಕೆ ಇರುವಂತಹ ಕಾರ್ಯಕ್ರಮಗಳೇನು, ಅದಕ್ಕೆ ಇರುವಂತಹ ಪರಿಹಾರಗಳೇನು ಎನ್ನುವಂಥದ್ದು, ಅದನ್ನು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ನಾವು ಬರಿತಾ ಹೋಗಬೇಕು. ಇನ್ನು ಇರುವಂಥದ್ದು ಜನಸಂಖ್ಯೆ.
ಜನಸಂಖ್ಯೆಯ ಸಿದ್ಧಾಂತಗಳು 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಜನಸಂಖ್ಯೆಯ ಸಿದ್ಧಾಂತಗಳು. ಮಾಲ್ತಸ್ ಸಿದ್ಧಾಂತ, ಅದನ್ನು ಓದ್ಕೊಳ್ಳಿ. ಮಾಲ್ತಸ್ ಸಿದ್ಧಾಂತ 5 ಅಂಕ ಅಥವಾ 10 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿರುವಂಥದ್ದು. ಇನ್ನು ಅಧಿಕ ಜನಬಾಹುಳ್ಯತೆ, ಅಧಿಕ ಜನಬಾಹುಳ್ಯತೆ 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಅಧಿಕ ಜನಬಾಹುಳ್ಯತೆ ಅಂದರೆ ಅಧಿಕ ಜನಸಂಖ್ಯೆಗೆ ಕಾರಣಗಳೇನು? 15 ಅಂಕಕ್ಕೆ ಹೆಚ್ಚಾಗಿ ಕೇಳುವಂತಹ ಪ್ರಶ್ನೆ, ಅಧಿಕ ಜನಬಾಹುಳ್ಯತೆಗೆ ಕಾರಣಗಳೇನು? ಅಧಿಕ ಜನಸಂಖ್ಯೆ ಆಗಲಿಕ್ಕೆ ಕಾರಣ ಮತ್ತು ಅದರ ಪರಿಣಾಮ ಎರಡನ್ನು ಕೂಡ ಓದ್ಕೊಳ್ಳಿ. ಕಾರಣ ಮತ್ತು ಪರಿಣಾಮ ಮತ್ತು ಪರಿಹಾರ ಏನು, ಅಧಿಕ ಜನಸಂಖ್ಯೆ ಆಗೋದಕ್ಕೆ ಅದಕ್ಕೆ ಪರಿಹಾರ ಏನು. ಹಾಗೆ ಜನನ ನಿಯಂತ್ರಣ ಕ್ರಮೋಪಾಯವನ್ನು ಪ್ರತ್ಯೇಕವಾಗಿ 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಡಯಾಪ್ರಾವ್ ವಿಧಾನ, ಕ್ರೀಮ್ ಜೆಲ್ಲಿಗಳು, ಫೋಮ್ ಮಾತ್ರೆಗಳು, ಕಾಂಡಮ್ಗಳನ್ನು ಬಳಸುವಂಥದ್ದು, ಗರ್ಭನಿರೋಧಕ ಗುಳಿಗೆಗಳನ್ನು ಬಳಸುವಂಥದ್ದು, ಇದೆಲ್ಲ ಕೂಡ ಜನನನ ನಿಯಂತ್ರಣ ಕ್ರಮೋಪಾಯಗಳಾಗಿರುವಂಥದ್ದು. 15 ಅಂಕಕ್ಕೆ ಕೇಳುವಂತಹ ಪ್ರಶ್ನೆಯಾಗಿದೆ. ಇನ್ನು ಇವಿಷ್ಟು ಅಂತಿಮ BA ಸಮಾಜಶಾಸ್ತ್ರ ಸಾಮಾಜಿಕ ಸಮಸ್ಯೆಗಳ ಅಧ್ಯಯನ ಕೋರ್ಸ್ 4ರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳು ಸ್ನೇಹಿತರೆ. ಈ ಎಲ್ಲ ಪ್ರಶ್ನೆಗಳನ್ನು ನಾನು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿಕೊಂಡು ರಿಪೀಟಾಗಿ ಪದೇ ಪದೇ ಬಂದಿರುವಂತಹ ಎಲ್ಲ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವಂತಹ ಪ್ರಶ್ನೆಗಳನ್ನೇ ಗುರುತು ಹಾಕ್ಕೊಂಡಿದ್ದೇನೆ. ನೀವು ಇನ್ನಷ್ಟು ಪ್ರಶ್ನೋತ್ತರಗಳನ್ನು, ಪ್ರಶ್ನೆಗಳನ್ನು ನೋಡ್ಕೊಳ್ಬೋದು. ಗೂಗಲಲ್ಲಿ KSOU old question papers ಅಂತ ಹಾಕಿದರೆ ಅದರಲ್ಲಿ ಹಳೆಯ ಪ್ರಶ್ನೆ ಪತ್ರಿಕೆಗಳು ಬರ್ತದೆ, ಅದನ್ನು ನೋಡಿಕೊಂಡು ಗುರುತನ್ನು ಹಾಕ್ಕೊಳ್ಳಿ. ಅಥವಾ ನೀವು ಬೇರೆ ಯೂನಿವರ್ಸಿಟಿಯವರಾಗಿದ್ದರೆ ನಿಮ್ಮ ಯೂನಿವರ್ಸಿಟಿಯ ಹೆಸರನ್ನು ಹಾಕಿ ಓಲ್ಡ್ ಕ್ವಶನ್ ಪೇಪರ್ಸ್ ಅಂತ ಹಾಕಿದರೆ ಖಂಡಿತವಾಗಿಯೂ ಕೂಡ ಅವರು ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನೆಲ್ಲ ಅದರಲ್ಲಿ ಹಾಕಿರ್ತಾರೆ. ಅದನ್ನು ನೋಡಿಕೊಂಡು ಅದನ್ನು ಓದ್ಕೊಳ್ಳಿ ಸ್ನೇಹಿತರೆ. ಆ ರೀತಿಯಾಗಿ ಓದ್ಕೊಳ್ಳೋದ್ರಿಂದ ಪ್ರತಿ ಬಾರಿ ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಆ ರೀತಿಯ ಕೆಲವು ಪ್ರಶ್ನೆಗಳಾದರೂ ಇದ್ದೇ ಇರ್ತದೆ. ಆದ್ದರಿಂದ ಆ ರೀತಿಯಾಗಿ ಓದ್ಕೊಂಡ್ರೆ ನಮಗೆ ಪಾಸಾಗಲಿಕ್ಕೆ ಯಾವುದೇ ರೀತಿಯ ಚಿಂತೆ ಇಲ್ಲ, ಪ್ರತಿಯೊಬ್ಬರೂ ಕೂಡ ಪಾಸಾಗ್ತೀರಾ. ಅವರು ಕೊಟ್ಟಿರುವಂಥ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿರುವ ಪ್ರಶ್ನೆಗಳನ್ನಷ್ಟೇ ಒಂದು 10-15 ಪ್ರಶ್ನೆಗಳನ್ನಾದರೂ ಕೂಡ ಓದ್ಕೊಳ್ಬೇಕು. ಇದರಿಂದಾಗಿ ಖಂಡಿತವಾಗಿಯೂ ಕೂಡ ಪ್ರತಿಯೊಬ್ಬರೂ ಕೂಡ ಪಾಸಾಗ್ತೀರಾ, ಯಾವುದೇ ರೀತಿಯ ಚಿಂತೆಯನ್ನು ಮಾಡಬೇಡಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಇನ್ನಷ್ಟು ವಿಷಯಗಳಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ತಿಳಿಸಿದ ನಂತರ ಅದರಲ್ಲಿ ಪ್ರತ್ಯೇಕ ಪ್ರತ್ಯೇಕವಾದಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಗಳನ್ನು ನನಗೆ ಸಾಧ್ಯ ಆದ ರೀತಿಯಲ್ಲಿ ಖಂಡಿತವಾಗಿಯೂ ಕೂಡ ನಾನು ವಿವರಣೆಯನ್ನು ಮಾಡಿ ನಿಮಗೆ ತಿಳಿಸ್ತೇನೆ. ಯಾವುದಾದ್ರೂ ಪ್ರಶ್ನೆ ನಿಮಗೆ ತುಂಬಾ ಅಗತ್ಯ ಇದೆ, ಅದರ ವಿವರಣೆ ಬೇಕು ಅಂತ ಇದ್ದರೆ ನೀವು ಕಮೆಂಟಲ್ಲಿ ತಿಳಿಸಿ. ನನಗೆ ಸಾಧ್ಯ ಆದರೆ ಖಂಡಿತವಾಗಿಯೂ ಕೂಡ ನಾನು ಅದನ್ನು ವಿವರಿಸಲಿಕ್ಕೆ ಪ್ರಯತ್ನಿಸ್ತೇನೆ. ಸ್ನೇಹಿತರೆ, ಇವತ್ತಿನಿಂದ ಆದರೂ ಕೂಡ ಓದಲಿಕ್ಕೆ ತಯಾರಿಯನ್ನು ಮಾಡಿಕೊಳ್ಳಿ. ಓದುವುದನ್ನು ಇವತ್ತಿನಿಂದಲೇ ಆ ಪಾಯಿಂಟ್ಸ್ಗಳನ್ನಾದರೂ ಕೂಡ ಓದ್ಕೊಳ್ತಾ ಹೋಗಿ ಸ್ನೇಹಿತರೆ. ಒಂದೇ ದಿನದಲ್ಲಿ ನಾನು ಓದ್ತೇನೆ ಅಂತ ಹೇಳಿದರೆ ಅದು ತುಂಬಾ ಕಷ್ಟ ಆಗ್ತದೆ. ಪರೀಕ್ಷೆ ಹಿಂದಿನ ದಿವಸ ಎಲ್ಲವನ್ನೂ ಕೂಡ ಓದಿ ನಮಗೆ ಮುಗಿಯುವುದಿಲ್ಲ. ಆದ್ದರಿಂದ ಇವತ್ತಿನಿಂದಲೇ ಸ್ವಲ್ಪ ಸ್ವಲ್ಪ ಪ್ರಯತ್ನವನ್ನಾದರೂ ಮಾಡಿ ಎಲ್ಲ ಪ್ರಶ್ನೆಗಳ ಪಾಯಿಂಟ್ಸ್ಗಳನ್ನಾದರೂ ಕೂಡ ಓದ್ತಾ ಹೋಗಿ. ಪಾಯಿಂಟ್ಸ್ ಬುಕ್ಕನ್ನು ಮಾಡಿಕೊಂಡಿದ್ದವರು ಆ ಪಾಯಿಂಟ್ಸ್ಗಳನ್ನು ಒಮ್ಮೆ ದಿನದಲ್ಲಿ ಒಮ್ಮೆ ಹೇಳ್ತಾ ಹೇಳ್ತಾ ಹೋಗಿ. 2-3 ಬಾರಿ ಹೇಳಿದಾಗ ತನ್ನಷ್ಟಕ್ಕೆ ನಿಮ್ಮ ಮನಸ್ಸು ಅದನ್ನು ಫೀಡ್ ಮಾಡಿಕೊಂಡಿರ್ತದೆ. ಹಾಗೆ ಅದು ಆ ಪಾಯಿಂಟ್ಸ್ಗಳು ನಿಮಗೆ ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅದರಿಂದ ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಳಿ, ಅಥವಾ ಟೆಕ್ಸ್ಟ್ ಬುಕ್ಕಲ್ಲಿ ಓದ್ಕೊಳ್ಳೋರು ಟೆಕ್ಸ್ಟ್ ಬುಕ್ಕಲ್ಲಿ ಗುರುತನ್ನು ಹಾಕ್ಕೊಂಡು ಪಾಯಿಂಟ್ಸನ್ನು ಮಾಡಿಕೊಂಡು ಓದ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.